ಪಂಚತತ್ವವು ಕೂಡಿ ಅಂತರ್ದೇಹಕ್ಕೆ ಜೋಡಿ ಮಾಡಿದನು ಪ್ರಭು ಬಾರಿ ಮಾಡಿ. ಬ್ಯಾಸರಿಲ್ಲದ ದೇಹ ಸೂಸಿ ಮಾಡಿದ ಕಾಯ ಈಶ ಮಹೇಶ್ವರನ ತೂಗೀರಿ ನೀವು ತೂಗೀರಿ. ಬ್ಯಾಸರಿಲ್ಲದ ದೇಹ ಸೂಸಿ ಮಾಡಿದ ಕಾಯ ಈಶ ಮಹೇಶ್ವರನ ತೂಗೀರಿ ನೀವು ತೂಗೀರಿ. ತೊಟ್ಟಿಲ ವಿಸ್ತಾರ ಮಲಸೂತ್ರಧಾರ ಬ್ರಹ್ಮನೆಂಬ ಬಡಿಗನ ಹೂನಿಯಾರ. ಚಿತ್ರಕಮಾನ ತೆಗೆದು ಮಂತ್ರ ಉಪದೇಶ ಮಾಡಿ ಓಂ ಸೋಮ್ ಎಂದು ತೂಗೀರಿ ನೀವು ತೂಗೀರಿ. ಚಿತ್ರಕಮಾನ ತೆಗೆದು ಮಂತ್ರ ಉಪದೇಶ ಮಾಡಿ ಓಂ ಸೋಮ್ ಎಂದು ತೂಗೀರಿ ನೀವು ತೂಗೀರಿ. ಆರು ಮಂದಿನ ಕಟ್ಟಿ ಮೂರು ಮಂದಿನ ಮೆಟ್ಟಿ ಆರು ಮೂರು ಮಂದಿ ಮುತ್ತೈದೆಯರೇ. ಅನುಭವಿದೊಳು ಕೂಡಿ ಜೋ ಜೋ ಎಂದು ಪಾಡಿ ನಿರಂಕಾರ ನಿರವಸ್ತ್ರನ ತೂಗೀರಿ ನೀವು ತೂಗೀರಿ. ಅಂಗಸ್ಥಾನದೋಳು ಲಿಂಗ ಸ್ಥಾಪನೆ ಮಾಡಿ ಅಷ್ಟು ಮತಗಳು ಎಡಿಯವು ಮಾಡಿ. ತ್ರಿಯಲಿಂಗದೋಳು ತೀರ್ಥ ಮಜ್ಜನ ಮಾಡಿ ಮೂರ್ತಿ ಮಾಲಿಂಗನ ತೂಗೀರಿ ನೀವು ತೂಗೀರಿ. ತ್ರಿಯ ಸ್ಥಾನದೋಳು ತೀರ್ಥ ಮಜ್ಜನ ಮಾಡಿ ಮೂರ್ತಿ ಮಾಲಿಂಗನ ತೂಗೀರಿ ನೀವು ತೂಗೀರಿ. ದೇವರ ಮನಿದಾಗ ದೇವಿಗೆ ಹಚ್ಚರ ದೇವತರೆಲ್ಲ ನೆರದರ. ಸಹಸ್ರನಾಮ ಪೀಠದ ಮ್ಯಾಲ ವಾಸ ಮಾಡುವಂತ ಈಶರೇಣುಕ ಚರಣ ತೂಗೀರಿ ನೀವು ತೂಗೀರಿ. ಸಹಸ್ರನಾಮ ಪೀಠದ ಮ್ಯಾಲ ವಾಸ ಮಾಡುವಂತ ಈಶರೇಣುಕ ಚರಣ ತೂಗೀರಿ ನೀವು ತೂಗೀರಿ.